ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ PK serial ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದೃಷ್ಟಿಬೊಟ್ಟು ಧಾರಾವಾಹಿಯಲ್ಲಿ ದತ್ತನನ್ನು ಕೊಲೆ ಮಾಡಲು ಬಂದಿರುವಂತಹ ವ್ಯಕ್ತಿ ಈಗಾಗಲೇ ದತ್ತನಿಗೆ ಈ ವಿಷಯ ಗೊತ್ತಾಗಿ ಅದೇ ಸಂದರ್ಭದಲ್ಲಿ ದೃಷ್ಟಿ ಬಂದಿರುವ ವಿಚಾರದಲ್ಲಿ ಈಗಾಗಲೇ ದತ್ತನಿಗೆ ಚುಚ್ಚುವ ಬದಲು ದೃಷ್ಟಿಗೆ ಚಾಕುವಿನಿಂದ ಆ ಕೊಲೆಗಾರ ಚುಚ್ಚಿದ್ದಾನೆ ಅಂತಲೇ ಹೇಳ್ಬೋದು. ಮತ್ತು ಇದೇ ವಿಚಾರವಾಗಿ ದತ್ತ ಆ ಚುಚ್ಚಿರುವ ಈ ರಭಸಕ್ಕೆ ಕೆಳಗೆ ಬಿದ್ದಿರುವಂತಹ ದತ್ತನ ದೃಷ್ಟಿಯನ್ನು ಮೇಲಕ್ಕೆ ಎತ್ತಿಕೊಂಡು ಆಸ್ಪತ್ರೆಗೆ ಕರೆದುಕೊಂಡಲು ತುಂಬ ತರಾತುರಿಯಲ್ಲಿ ಹೋಗುತ್ತಿದ್ದಾನೆ. ಹೋಗುತ್ತಿರುವ ಸಂದರ್ಭದಲ್ಲಿ ಅಯ್ಯೋ ಏನೆಲ್ಲ ಆಯ್ತಲ್ಲಪ್ಪ ಅಂದ್ಬಿಟ್ಟು ಗಾಬರಿಗೊಂಡು ಈಗಾಗಲೇ ಆಸ್ಪತ್ರೆಗೆ ಹೋಗಿದ್ದಾನೆ ಅಂತಲೇ ಹೇಳ್ಬೋದು. ಅಲ್ಲಿ ಆಸ್ಪತ್ರೆಯ ಸಿಬ್ಬಂದಿಗಳು ಇದನ್ನು ನೋಡಿ, ಅಯ್ಯೋ ಏನಾಯಿತು ಇದೆಲ್ಲ, ಚಾಕುವಿಂದ ಚುಚ್ಚಿರೋದು, ಇದೆಲ್ಲ ಪೊಲೀಸ್ ಕೇಸು, ಫಸ್ಟು ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಆಮೇಲೆ ನಾವು ಎಲ್ಲ ಟ್ರೀಟ್ಮೆಂಟ್ ಮಾಡ್ತೀವಿ ಅಂತ ಹೇಳ್ತಾಳೆ. ಅದಕ್ಕೆ ದತ್ತ ಹೇಳ್ತಾನೆ, ಏಯ್ ಏನು ಮಾಡ್ತಿದ್ದೀಯಾ, ನಾನು ಹೇಳ್ದಷ್ಟು ಮಾಡು, ಫಸ್ಟು ಇವ್ರನ್ನ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡಿಸು ಅಂತ ಹೇಳ್ತಾನೆ. ಆಗ ಅಕ್ಕಪಕ್ಕದಲ್ಲಿರುವಂತಹ ಈ ಆಸ್ಪತ್ರೆಯ ಸಿಬ್ಬಂದಿ ಡಾಕ್ಟ್ರಿಗೆ ಹೇಳ್ತಾರೆ, ಸರ್ ಇವ್ರು ಯಾರಂತ ಗೊತ್ತಾಯ್ತಾ ನಿಮಗೆ, ಇವರು ಶ್ರೀರಾಮ್ ಪಾಟೀಲ್ ದತ್ತ ಅಂತ, ಇವರು ಪಾಟೀಲ್ ಮನೆತನದವರು ಅಂತ ಹೇಳಿದಾಗ ಡಾಕ್ಟ್ರು ಕೂಡ ಗಾಬರಿ ಆಗ್ತಾನೆ. ಅಯ್ಯೋ ಸಾರಿ ಸರ್, ಗೊತ್ತಾಗಲಿಲ್ಲ ನಮಗೆ, ಫಸ್ಟು ಈ ಪೇಷಂಟ್ನ ಕರ್ಕೊಂಡೋಗಿ ಅಂದ್ಬಿಟ್ಟು ಈಗಾಗಲೇ ಗಾಬರಿಯಿಂದ ಆಸ್ಪತ್ರೆಯ ಒಳಗೆ ಕರೆದುಕೊಂಡು ಹೋಗ್ತಾರೆ. ಮತ್ತೊಂದು ಕಡೆ ಈಗಾಗಲೇ ದತ್ತನನ್ನು ಹತ್ಯೆ ಮಾಡಲು ಬಂದಿದ್ದಂತಹ ವ್ಯಕ್ತಿ ಶರಾವತಿ ಅವರಿಗೆ ಫೋನ್ ಮಾಡ್ತಾನೆ. ಫೋನ್ ಮಾಡಿದಂತಹ ಶರಾವತಿ ಕೇಳ್ತಾರೆ, ನಾನು ಹೇಳಿದ ಕೆಲಸ ಎಲ್ಲವೂ ಮುಗೀತಾ ಅಂತ ಕೇಳ್ತಾರೆ. ಅದಕ್ಕೆ ನೀವು ಹೇಳಿದ ಕೆಲಸ ಎಲ್ಲವೂ ಆಗೋಕ್ಕೂ ಮುಂಚೆ ದೃಷ್ಟಿ ಮಧ್ಯಕ್ಕೆ ಬಂದ್ಬಿಟ್ಲು, ನಾನು ಆ ಕೆಲಸ ಮಾಡೋಕ್ಕೆ ಹೋಗಿ ದೃಷ್ಟಿಗೆ ಚಾಕು ಹಾಕ್ಬಿಟ್ಟಿದ್ದೀನಿ ಅಂತ ಹೇಳ್ತಾನೆ. ಅದಕ್ಕೆ ಶರಾವತಿ ಅವರಂತೂ ಫುಲ್ ಟೆನ್ಷನ್ ಮಾಡ್ಕೊಳ್ತಾರೆ. ಮಾಡಿಕೊಂಡು ಏನಾಗುತ್ತೋ ಏನೋ ಅಂತ ಜೋರು ಧ್ವನಿಯಲ್ಲಿ ಹೇಳ್ತಾರೆ, ಮೊದಲು ನೀನು ಈಗ ಇಲ್ಲಿಂದ ತಪ್ಪಿಸ್ಕೋ, ಮತ್ತು ಊರು ಬಿಟ್ಬಿಡು ಅಂತ ಹೇಳ್ತಾರೆ. ಮತ್ತು ದತ್ತ ನಿನ್ನನ್ನು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋದಿಲ್ಲ ಅಂತ ಶರಾವತಿ ಅವರು ಆ ಹುಡುಗನಿಗೆ ಹೇಳ್ತಾರೆ. ಅದಕ್ಕೆ ಸರಿ ಅಂದ್ಬಿಟ್ಟು ಕಟ್ ಮಾಡ್ತಾರೆ. ಮತ್ತೊಂದು ಕಡೆ ಟೆನ್ಷನ್ ಆಗಿರುವಂಥ ಶರಾವತಿ ಅವರು ಈಗಾಗಲೇ ದತ್ತನಿಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ, ದತ್ತ ಎಲ್ಲಿದೀಯಾ, ಮನೇಲಿ ಕಾಣಿಸ್ತಾ ಇಲ್ವಲ್ಲ ನೀನು ಅಂತ ಹೇಳ್ತಾರೆ. ಅದಕ್ಕೆ ಮತ್ತು ಅದೇ ಮಾತಿನ ಧ್ವನಿಯಲ್ಲೇ ಶರಾವತಿ ಅವರು ಹೇಳ್ತಾರೆ, ದೃಷ್ಟಿ ಅವ್ರಿಗೆ ಏನಾಗಿದೆ, ಮತ್ತು ದೃಷ್ಟಿಗೆ ಏನು ಪ್ರಾಬ್ಲಮ್ ಇಲ್ವಾ, ಮತ್ತು ಹಾಸ್ಪಿಟ್ಲ್ ಇದೆಯಲ್ಲ ಅಂತ ಹೇಳ್ತಾರೆ. ಅದಕ್ಕೆ ದತ್ತನಿಗೆ ತುಂಬಾ ಶಾಕ್ ಆಗುತ್ತೆ. ನಾನು ಹಾಸ್ಪಿಟ್ಲ್ ಇದ್ದೀನಿ ಅಂತ ಹೇಳಿದೆ, ಆದರೆ ದೃಷ್ಟಿಗೆ ಏನಾಗಿದೆ ಅಂತ ನಿನಗೆ ಹೇಳಲೇ ಇಲ್ಲ, ನೀನೇ ಎಲ್ಲ ಹೇಳ್ತಿದ್ಯಲ್ಲ, ನಿನಗೆ ಹೆಂಗೆ ಗೊತ್ತಾಕ ಅಂತ ಕೇಳಿದಾಗ ತುಂಬಾ ಆ ಮಾತುಗಳಲ್ಲಿ ಭಯದ ವಾತಾವರಣ ಶರಾವತಿ ಅವರಲ್ಲಿ ಕಾಣಿಸುತ್ತೆ. ಕಾಣಿಸೋಂಥ ಸಂದರ್ಭದಲ್ಲಿ ಶರಾವತಿ ಇದಕ್ಕೆ ಮುಂದುವರೆದು ಹೇಳ್ತಾಳೆ, ನೀನು ಮನೆಯಿಂದ ಕರ್ಕೊಂಡು ಹೋಗ್ಬೇಕಾದ್ರೆ ಸೆಕ್ಯೂರಿಟಿ ನೋಡಿದ್ದಾನೆ, ನಾನು ಎಲ್ಲಿ ಇವರು ಅಂತ ವಿಚಾರಿಸಿದಾಗ ಸೆಕ್ಯೂರಿಟಿ ನನಗೆ ಈ ಥರ ಹೇಳಿದ್ದಾನೆ, ಅದಕ್ಕೆ ನಾನು ಈ ಥರ ಕೇಳಿದೆ ಅಂತ ಹೇಳಿದಾಗ, ಹೌದು ಅಕ್ಕ, ಯಾರೋ ನನ್ನನ್ನು ಕೊಲ್ಲಕ್ಕೆ ಬಂದಿದ್ದವನು ಈಗಾಗಲೇ ದೃಷ್ಟಿಗೆ ಚಾಕು ಹಾಕ್ಬಿಟ್ಟು ಹೋಗಿದ್ದಾನೆ ಅಂತ ಹೇಳ್ತಿದ್ದಾನೆ ದತ್ತು. ಮತ್ತು ಇದೇ ವಿಚಾರವಾಗಿ ಅಯ್ಯೋ ಈ ಥರ ಎಲ್ಲ ಆಗ್ಬಿಡ್ತಾ, ನಾನು ಈಗಾಗಲೇ ಹಾಸ್ಪಿಟ್ಲಿಗೆ ಬರ್ತೀನಿ ಅಂದ್ಬಿಟ್ಟು ಈಗಾಗಲೇ ಬರ್ತಾ ಇದ್ದಾಳೆ ಶರಾವತಿ. ಮುಂದಿನ ಸಂಚಿಕೆಯಲ್ಲಿ ಆ ಆಗಂತಕನ ಈಗಾಗಲೇ ಹಿಡಿಯಲು ಹೇಳಿರುವಂತಹ ದತ್ತು ಅವನ್ನ ಹಿಡಿದು ಇದರಿಂದ ಸತ್ಯವನ್ನು ತಿಳ್ಕೊತಾನ ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ಕಾದು ನೋಡೋಣ ಸ್ನೇಹಿತರೆ. ಅಲ್ಲಿಯ ತನಕ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು.